Sir, sir,
ಹಾಂ ಹಾಂ, ಏನಮ್ಮ, ಏನು ಬೇಕು ನಿನಗೆ?
ಸರ್, ಬಾತ್ರೂಮ್ ಕ್ಲೀನ್ ಮಾಡಕ್ಕೇಂತ ಬಂದಿದೀನಿ. ಆ್ಯಪ್‌ನಲ್ ಬುಕ್ ಮಾಡಿದ್ರಲ?
ಓ ಹೌದೌದು, ಬನ್ನಿ ಬನ್ನಿ, ಒಳಗೆ ಬನ್ನಿ.
ಹ್ಮ್.
ಇದೇಮ್ಮ, ಮೊದಲು ನೀವು ಈ ಬಾತ್ರೂಮ್ನ ಕ್ಲೀನ್ ಮಾಡಿ.
ಆಯ್ತು ಸರ್.
ಇನ್ನೊಂದು ಬಾತ್ರೂಮ್ ಕೂಡ ಇದೆ, ಇದನ್ನು ನೀವು ಕ್ಲೀನ್ ಮಾಡಿದ್ಮೇಲೆ ನನಗೆ ಹೇಳಿ.
ಹ್ಮ್. Okay sir.
ಆಮೇಲೆ ಆ ಬಾತ್ರೂಮ್ನ ನಿಮಗೆ ನಾನು ತೋರಿಸ್ತೀನಿ, ಸರಿನಾ?
ಆಯ್ತು ಸರ್.
ಹೌದು, ಕ್ಲೀನ್ ಮಾಡೋದಕ್ಕೆ ಥಿಂಗ್ಸ್ ಎಲ್ಲ ತೊಗೊಂಡು ಬಂದ್ಬಿಟ್ರಾ?
ಹ್ಮ್. ಆಂ, ಇದೆ ಸರ್. ಈ ಬ್ಯಾಗಲ್ಲೇ ಇಟ್ಟಿದೀನಿ.
ಹ್ಞೂ ಸರಿ ಸರಿ, ನೀವು ಕ್ಲೀನ್ ಮಾಡಿ, ನಾನು ಆಚೆ ಹೋಗಿ ಕೂತ್ಕೊತೀನಿ.
ಆಂ, ಓಕೆ ಸರ್.
ಹ್ಞೂ
ಸರ್, ಆ ಬಾತ್ರೂಮ್ನ ಕ್ಲೀನ್ ಮಾಡಾಯ್ತು.
ಹ್ಞೂ
ಇನ್ನೊಂದ್ ಬಾತ್ರೂಮ್ನ ಕ್ಲೀನ್ ಮಾಡ್ಬೇಕು ಅಂದ್ರಿ.
ಓ ಓಕೆ ಓಕೆ, ಆ ಬೆಡ್ರೂಮ್ನಲ್ಲಿ ಇನ್ನೊಂದು ಬಾತ್ರೂಮ್ ಇದೆ, ನಾನು ಬೇಕಾದ್ರೆ ಬಂದು ತೋರಿಸ್ಲಾ ನಿಮಗೆ?
ಆಂ. ಇಲ್ಲ, ಪರ್ವಾಗಿಲ್ಲ ಸರ್, ನಾನ್ ನೋಡ್ಕೋತೀನಿ.
ಹಾಂ ಓಕೆ.
ಹ್ಮ್. ಸರ್, ಎರಡು ಬಾತ್ರೂಮೂ ಕ್ಲೀನ್ ಮಾಡಾಯ್ತು ಸರ್.
ಹ್ಞೂ ಓ, ಅಷ್ಟರೊಳಗೆ ಎರಡು ಬಾತ್ರೂಮ್ನ ಕ್ಲೀನ್ ಮಾಡಿಬಿಟ್ರಾ?
ಹ್ಮ್.
ಹೌದು, ಇದಕ್ಕೆ ಎಷ್ಟಮ್ಮ ಚಾರ್ಜ್ ಮಾಡ್ತೀರಾ?
ಸರ್, ಆ ಆ್ಯಪಲ್ಲೇ ನಿಮಿಗೆ ಎಷ್ಟ್ ಅಮೌಂಟ್ ಅಂತ ಗೊತ್ತಾಗತ್ತೆ ಸರ್.
ಹಾಂ ಹಾಂ, 500 ಅಂತ ತೋರಿಸ್ತಾ ಇದೆಯಮ್ಮ.
ಆಯ್ತು ಸರ್, ಹಾಗಾದ್ರೆ 500 ಕೊಡಿರಿ.
ಓಕೆ ಓಕೆ, ಒಂದು ನಿಮಿಷ ವೇಟ್ ಮಾಡಿ, ನಾನು ಒಳಗೆ ದುಡ್ಡು ತೊಗೊಂಡು ಬಂದ್ಬಿಡ್ತೀನಿ.
ಆಂ, ಆಯ್ತು ಸರ್.
ಇದನ್ನು ತಗೊಳಮ್ಮ.
ಅಯ್ಯೋ ಸರ್! 500 ಅಲ್ವಾ? ನೀವು ಗೊತ್ತಿಲ್ದೇ 1500 ರುಪಾಯಿ ಕೊಟ್ಟಿದೀರ.
ಅದೇನಿಲ್ಲಮ್ಮ, ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ 500 ರೂಪಾಯಿ, ಅದಿಲ್ಲದೆ ಇನ್ನೊಂದು 1000 ರೂಪಾಯಿ ಇದೆಯಲ್ಲ, ಅದು ನೀನು ಇಟ್ಕೋ ಅಮ್ಮ.
ಹ್ಮ್. ಹ್ಮ್. 500 ರುಪೀಸ್‌ಗೆ 1500 ಟಿಪ್ಸ್ ಕೊಟ್ಟಿದೀರಲ ಸರ್! ನನ್ ಲೈಫಲ್ಲೇ ಇಷ್ಟ್ರವರೆಗೂ 1000 ರುಪೀಸ್ ಟಿಪ್ಸು ತಗೊಂಡೇ ಇಲ್ಲ ಸರ್. ನಿಜ್ವಾಗ್ಲೂ ನಿಮಿಗ್ ದೊಡ್ಡ್ ಮನಸ್ಸು ಸರ್. ನೀವು ತುಂಬಾ ಒಳ್ಳೆಯೋರಾಗಿದೀರಿ ಸರ್.
ಸ್ವಲ್ಪ ತಾಳ್ಮೆಯಿಂದ ಇರಮ್ಮ, ನಾನು ಎಕ್ಸ್ಟ್ರಾ 1000 ರೂಪಾಯಿ ಕೊಟ್ಟನಲ್ಲ, ಆ ದುಡ್ಡಿಗೆ ನೀನು ನನ್ನ ಜೊತೆ ಸ್ವಲ್ಪ ಹೊತ್ತು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀಯಾ?
ಹ್ಮ್.
ಏ, ಯೋಚನೆ ಮಾಡಬೇಡಮ್ಮ, ನಾನು ಎಕ್ಸ್ಟ್ರಾ 1000 ರುಪೀಸ್ ಕೊಟ್ಟಿದ್ದೀನಲ್ಲ, ಸ್ವಲ್ಪ ಹೊತ್ತು ತಾನೇ ಆಗುತ್ತೆ. ಸುಮ್ಮನೆ ಜಾಲಿಯಾಗಿ ನನ್ನ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಲ್ಲ.
ಛೇ! ಈಗ್ತಾನೇ ಇವ್ನನ್ನ ಒಳ್ಳೆವ್ನು ಅಂತ ಹೇಳಿದ್ದು. ಇವ್ನೇನ್ ಇಷ್ಟ್ ಕೆಟ್ಟವ್ನಾಗಿದಾನೆ?
ಏನಮ್ಮ, ಏನು ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ?
ಹ್ಮ್.
ನಾನು ಹೇಳಿದ್ದು ನೀನು ಕೇಳಿಸ್ತಾ ಇಲ್ವಾ? ನಿನಗೆ ಈ 1000 ರೂಪಾಯಿ ಬೇಕಾ ಬೇಡವಾ? ಒಂದು 5 ನಿಮಿಷ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನೀನೇನು ಕಡಿಮೆ ಆಗ್ಬಿಡ್ತೀಯಾ ಏನು?
ಛೇ! ಏನ್ ಇವ್ನು ಈ ಥರ ಮಾತಾಡ್ತಾ ಇದಾನೆ? ಯಾರೂ ಹೆಂಡ್ತಿನ ಕೂಡ ಈ ಥರ ಕರಿಯಲ್ಲ. ಇವ್ನೇನು ಯಾರು ಏನೂಂತ ಗೊತ್ತಿಲ್ದೇ ಇರೋ ನನ್ನತ್ರನೇ ಈ ಥರ ಮಾತಾಡ್ತಾ ಇದಾನೆ! ಇವ್ನನ್ ಏನ್ ಮಾಡೋದೂಂತ ಗೊತ್ತಾಗ್ತಿಲ್ಲ.
ಏನಮ್ಮ ನೀನು ಇಷ್ಟು ಯೋಚನೆ ಮಾಡ್ತಾ ಇದೀಯಾ?
ಹ್ಮ್.
ನನ್ನ ಜೊತೆ ಒಂದು 5 ನಿಮಿಷ ಅಡ್ಜಸ್ಟ್ ಮಾಡ್ಕೊಂಡು ಈ 1000 ರೂಪಾಯಿ ನೀನೇ ಇಟ್ಕೋ, ಬೇಡ ಅಂತ ಇಟ್ಕೋ. ಈ 1000 ರೂಪಾಯಿ ನನ್ನ ಹತ್ರ ಕೊಟ್ಟು ಹೋಗ್ತಾನೇ ಇರು, ಸರಿನಾ?
ಸರಿ ಸರ್, ನಾನ್ ನಿಮ್ ಜೊತೆ ಅಡ್ಜಸ್ಟ್ ಮಾಡ್ಬೇಕಷ್ಟೇ ಅಲ್ವಾ?
ಹ್ಞೂ ಹ್ಞೂ
ಹ್ಮ್, ಆಯ್ತು ಸರ್. ಮೊದ್ಲು ನನಗೆ ಬಾಯಾರಿಕೆ ಆಗಿದೆ, ಕುಡಿಯಕ್ಕೇನಾದ್ರೂ ಕೊಡ್ತೀರಾ?
ಹಾಂ, ಒಂದು ನಿಮಿಷ ಇರು, ತೊಗೊಂಡ್ಬರ್ತೀನಿ.
ಹ್ಮ್.
ಯಾಕಮ್ಮ ನಿಂತ್ಕೊಂಡೇ ಇದೆಯಾ? ಕುತ್ಕೋ.
ಹ್ಮ್, ಆಯ್ತು ಸರ್. ಹ್ಮ್.
ತಗಮ್ಮ, ಕೂಲ್ ಡ್ರಿಂಕ್ಸು ಕುಡಿ.
ಅಯ್ಯೋ ಸರ್, ಕುಡಿಯಕ್ಕೆ ಸ್ವಲ್ಪ ನೀರಿದ್ರೆ ಕೊಡ್ತೀರಾ?
ಓ ಹಂಗಾ, ಸರಿ ಸರಿ, ಒಂದು ನಿಮಿಷ ವೆಯ್ಟ್ ಮಾಡು, ತೊಗೊಂಡು ಬರ್ತೀನಿ.
ಆಯ್ತು ಸರ್. ಮಗನೇ, ನನ್ನನ್ನೇ ಅಡ್ಜಸ್ಟ್ಮೆಂಟಿಗ್ ಕರೀತ್ಯಾ? ನಿನ್ನನ್ ಏನ್ ಮಾಡ್ತೀನಂತ ನೋಡು.
<laughs> ತಗೋಮ್ಮ, ಕುಡಿ.
ಹ್ಮ್. ಹ್ಮ್. ಹ್ಮ್, ಮೂರ್ಛೆ ತಪ್ಪಿತಾ? ಹ್ಮ್. ಲೇ ಮಗನೇ, ನಿನ್ ಮೂತಿಗೆ ನಾನ್ ಬೇಕಿತ್ತಾ? ಇರೋ, ಒಂದ್ ನಿಮ್ಷ ಇರು, ನಾನ್ ಯಾರಂತ ತೋರಿಸ್ತೀನಿ. ಹೇಯ್, ಇದೆಲ್ಲ ನಿನ್ ಬಾಯಿಂದ ಬಂದಿದ್ದು. ಇನ್ನು ಮುಂದೆ ಯಾವ್ ಹುಡ್ಗಿನ್ ನೋಡಿದ್ರೂ ಅಡ್ಜಸ್ಟ್‌ಮೆಂಟಿಗ್ ಬರ್ತೀಯ ಅಂತ ಬಾಯಿಂದ ಮಾತೇ ಬರ್ಬಾರ್ದು. ನಿನ್ನಿಂದ ಇಷ್ಟು ಹಣ ಒಡವೆ ಇರೋದ್ರಿಂದ ತಾನೇ ನಿನ್ಗಿಷ್ಟ್ ಕೊಬ್ಬು. ನೀನ್ ಎದ್ದ್ ಮೇಲೆ ನೀನ್ ಏನ್ ತಪ್ಪ್ ಮಾಡಿದ್ಯಾ ಅಂತ ಗೊತ್ತಾಗತ್ತೆ. ನನ್ನ ಎಷ್ಟು ಅಸಹ್ಯವಾಗ್ ಮಾತಾಡ್ದ್ಯಾ. ನಿನ್ನನ್ ಹೊಡ್ದ್ರೆ ನನಗೇ ಅಸಹ್ಯ. ಥು.